ಮಾರ್ಚ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದು. ಇವತ್ತಿನ ಟೊಮೆಟೊ ಬೆಲೆ ಬಗ್ಗೆ ತಿಳಿಸ್ಕೊಡಕ್ಕೆ ನಮ್ ಜೊತೆ ಇದ್ದಾರೆ ಕೆ ಎನ್ ಪ್ರಕಾಶ್ ಅವರು. ಅಣ್ಣ, ಇವತ್ತು ಯಾವ ಯಾವ ಟೊಮೆಟೊ ಏನೇನ್ ರೇಟ್ ಹೋಗಿದೆ ಅಂತ ಸ್ವಲ್ಪ ತಿಳಿಸ್ಕೊಡಿ ಅಣ್ಣ.
ಇವತ್ತು ಜ್ಯೂಸ್ ಟೊಮಾಟೊ ಎಲ್ಲ ಅರವತ್ತೈದು ರೂಪಾಯಿ ಟಾಪ್ ಆಗಿದೆ. ಅದ್ರ ಮೇಲೆ ಇರೋದೆಲ್ಲ ಎಂಬತ್ತು ರೂಪಾಯಿ ಒಂದು ರೇಂಜ್ ಆಗಿದೆ. ಸ್ವಲ್ಪ ಸುಮಾರಾಗಿರೋದು ಬಾವು ಟೊಮಾಟೊ ನೂರ ಮೂವತ್ತು ರೂಪಾಯಿ ಆಗಿದೆ. ತುಂಬಾ ಸ್ವಲ್ಪ ಡೌನ್ ಆಗ್ತಾ ಇದೆ ಪೊಸಿಷನ್.
ನೂರ ಹದಿನೈದು, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ನೂರ ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು, ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, ಮೂವತ್ತು ರೂಪಾಯಿ, ನೂರ ಮೂವತ್ತು, ಮೂವತ್ತು, ಮೂವತ್ತು ರೂಪಾಯಿ, ಏನ ನೂರ ಮೂವತ್ತು, ಮೂವತ್ತು, ನೂರ ಮೂವತ್ತು ರೂಪಾಯಿ.
ಕಣ್ಣು ಅಷ್ಟೇ. ಓ, ಯಾರ್ದು ಇಲ್ಲ ನೋಡು. ಆಯ್ತು, ಮೀಡಿಯಂ ಐಟಮ್.
ಏನ ಮೃಗ, ನೂರ ಮೂವತ್ತು, ಮೂವತ್ತು.
ಸೀಡ್ ಬಂದು ನೂರ ಮೂವತ್ತರಿಂದ ಇನ್ನೂರ ಐವತ್ತು ರೂಪಾಯಿವರೆಗೂ ಆಗಿದೆ. ಅದು ಜ್ಯೂಸ್ ಟೊಮಾಟೊ ಬಂದು ಎಪ್ಪತ್ತರಿಂದ ಎಪ್ಪತ್ತೈದು ರೂಪಾಯಿ
ನೂರ ಮೂವತ್ತು, ನೂರ ಐವತ್ತು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ತೊಂಬತ್ತು, ಇನ್ನೂರು ರೂಪಾಯಿ, ಇನ್ನೂರ, ಇನ್ನೂರ, ಇನ್ನೂರ ಐದು ರೂಪಾಯಿ, ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತು ರೂಪಾಯಿ, ಇನ್ನೂರ ಮೂವತ್ತು, ಮೂವತ್ತೈದು, ಇನ್ನೂರ ಮೂವತ್ತೈದು, ಮೂವತ್ತೈದು ರೂಪಾಯಿ, ಇನ್ನೂರ ಮೂವತ್ತು, ನಲ್ವತ್ತು ರೂಪಾಯಿ, ಇನ್ನೂರ.
ಅದೇ ನೋಡ, ಇನ್ನೂರು ರೂಪಾಯಿ ಮಾಡ್ಬಿಡ.
ರೇಂಜ್ ನಡೆದಿದೆ. ಮಾರ್ಕೆಟ್ ಯಾಕೋ ತುಂಬಾ ಸ್ಲೋ ಆಗ್ತಾ ಇದೆ. ಹೊರಗಡೆ ತುಂಬಾ ಬಿಸಿ ಇರೋದ್ರಿಂದ ಮಾರಾಟಗಳು ಎಲ್ಲೂ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಮಾಹಿತಿ ಇದೆ. ಇದೇ ತರ ಮುಂದುವರಿಬಹುದು ಅಂತಕ್ಕಂಥದ್ದು ಮಾಹಿತಿ ಇದೆ.